ವಾಗರ್ಥಾಮಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ನಿಧಯೇ ಸರ್ವವಿದ್ಯಾನಾಂ ಭೇಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ತೆ ಶಾರದಾದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂಚ ದೇಹಿ ಮೇ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಇವತ್ತಿನ ದಿವಸ ಸದ್ಗುರು ಶ್ರೀ ಶೇಷಾಚಾರ್ಯ ಸತ್ಸಂಗದ ಆಶ್ರಯದಲ್ಲಿ 514ನೇ ಸತ್ಸಂಗದ ಒಂದು ಪ್ರವಚನ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ಮುಖ್ಯ ಚಿದಂಬರ ಶೇಷಾಚಲ ವಂಶಸ್ಥರನ್ನು ದೀರ್ಘ ನಮಸ್ಕಾರ ಮಾಡ್ತಾ, ಈ ಕಾರ್ಯಕ್ರಮದ ರೂವಾರಿ ಪರಮಪೂಜ್ಯ ವಿಶ್ವನಾಥ್ ಚಕ್ರವರ್ತಿ ಮಹಾಸ್ವಾಮಿಗಳ ಪಾದದ್ವಯಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಣೆ ಮಾಡ್ತಾ, ಹಿರಿಯರೇ, ವೇದಿ ಪುರೋತ್ತಮರೇ, ಈ ಮೊಬೈಲ್ ಬಂದು ಕೂತು ಕೇಳ್ತಿರುವಂಥ ಎಲ್ಲ ನನ್ನ ಅಭಿಮಾನಿಗಳೇ, ಶ್ರೋತೃಗಳೇ, ಎಲ್ಲರಿಗೂ ಶುಭ ಸಾಯಂಕಾಲ, ಸಾಯಂಕಾಲ ನಮಸ್ಕಾರಗಳು. ಈಗ ನಾವು ಇವತ್ತಿನ ದಿವಸ ಯುಗಾದಿ ಆಚರಣೆ ಮಹತ್ವದ ಬಗ್ಗೆ ನನಗೆ ಮಾತಾಡಲಿಕ್ಕೆ ವಿಷಯವನ್ನು ಕೊಟ್ಟಿದ್ದಾರೆ. ಈ ವಿಷಯದ ಬಗ್ಗೆ ನಾನು ನನಗೆ ತಿಳಿದ ಎರಡು ವಿಚಾರಗಳನ್ನು ತಮ್ಮ ಮುಂದೆ ಅರ್ಪಣೆ ಮಾಡಲಿಕ್ಕೆ ನನಗೆ ಸಂತೋಷ ಆಗ್ತದೆ. ನಾನೇನು ದೊಡ್ಡ ಪಂಡಿತ ಅಲ್ಲ, ವಿದ್ವಾನ್ನೂ ಅಲ್ಲ. ನನಗೆ ತಿಳಿದ ಎರಡು ವಿಚಾರಗಳನ್ನು ತಮ್ಮ ಸಂಗಡ ಹಂಚ್ಕೋತೀನಿ ಹೊರತಾಗಿ ಏನಾದರೂ ತಪ್ಪುಗಳಾದರೆ ಕ್ಷಮಾ ಮಾಡಿರಿ ಅಂತ ಮೊದಲೇ ಕೇಳ್ಕೊಂಡಿರ್ತೇನೆ. ಯುಗಾದಿ ಯುಗದ ಆದಿ, ಯುಗ ವರ್ಷ, ಕಾಲಗಣನೆ, ಕಾಲಗಣನೆಗೆ ಚಕ್ರ ತಿರುಗ್ತಾ ಇರ್ತದೆ. ಪ್ರತಿ ವರ್ಷವೂ ಕೂಡ ನಾವು ಯುಗಾದಿ ಹಬ್ಬ ಆಚರಣೆ ಮಾಡ್ತಾ ಇರ್ತೀವಿ. ಈ ಯುಗಾದಿ ಆರಂಭ ಇನ್ನು ಮುಂದೆ ಅಂದರೆ ಮಂಗಳವಾರ 9ನೇ ತಾರೀಕು ಆಗ್ತಿದ್ದರೂ ಕೂಡ ನಾನು ಇವತ್ತೇ ಇದನ್ನು ನಾನು ವಿಚಾರ ಮಾಡಿದ್ದೇನೆ, ಇವತ್ತೇ ಅಥವಾ ನಾಳೆ. ಯಾಕೆ ಅಂತಂದ್ರೆ ಇದ್ರ ಬಗ್ಗೆ ಮಹತ್ವವನ್ನು ಮೊದಲೇ ತಿಳ್ಕೊಂಡು ಆಚರಣೆ ಮಾಡೋದು ಹೆಚ್ಚಿಗೆ ಚಲೋ, ಉತ್ತಮ ಅಂತ ನನ್ನ ವಿಚಾರ. ಅದಕ್ಕಾಗಿ ವಿಶೇಷವಾಗಿ ನಾನು ಮುಂದಿನ ಪೀಳಿಗೆ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದನ್ನು ಕೇಳಿ ಈ ರೀತಿ ಆಚರಣೆ ಮಾಡೋದ್ರಿಂದ ನಮ್ಮ ಹಿರಿಯರು ಇದರಲ್ಲಿ ಏನೋ ಒಂದು ವಿಶೇಷತೆ ಕಂಡಿದ್ದಾರೆ. ಆ ವಿಶೇಷತೆ ಒಂದು ಫಲ ಎಲ್ಲರಿಗೂ ಸಿಗಲಿ ಅನ್ನುವಂಥ ಆಸೆ ನನ್ನದು. ಈ ಯುಗಾದಿ ಹಂಗಾರ ರೆಫರೆನ್ಸ್ ಎಲ್ಲಿ ಬಂತಪ್ಪ ಯುಗಾದಿ ಬಗ್ಗೆ ಅಂತ ವಿಚಾರ ಮಾಡಿದರೆ, ಇದು ಚೈತ್ರ ಮಾಸ ಆರಂಭ ಆಗ್ತದೆ ಮುಂದಿಗೆ. ಇದರ ಒಂದು ಆಕರಗಳು, ಒಂದು ರೆಫರೆನ್ಸ್ ಎಲ್ಲೆಲ್ಲಿ ಬಂದದಂತಂದ್ರೆ ಧರ್ಮ ಸಿಂಧುದಲ್ಲಿ ಬಂದಿದೆ, ಅಥರ್ವವೇದದಲ್ಲಿ ಬಂದಿದೆ, ಒಂದು ನಮ್ಮದೇ ಆದಂಥ ಶತಪಥ ಬ್ರಾಹ್ಮಣದಲ್ಲಿ, ಇನ್ನೂ ಅನೇಕ ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಒಂದು ರೆಫರೆನ್ಸು ಬಂದು ಆಕರ ಬಂದಿದೆ. ಯುಗಾದಿ ಹೊಸ ವರ್ಷದ, ನಮ್ಮ ಪ್ರಕಾರ ಹೊಸ ವರ್ಷ. ಈಗ ಏನಾಗಿದೆ ಅಂದ್ರೆ ಎಲ್ಲರಿಗೂ ಯುಗಾದಿ ಹಬ್ಬ ಹೊಸ ವರ್ಷ ಪ್ರಥಮ ದಿವಸ ಹೊಸ ವರ್ಷದ್ದು ಅನ್ನೋದು ಭಾವನೆ ಹೋಗಿಬಿಟ್ಟದು, 90% ಹೋಗಿದೆ. ಯಾಕೆ ಇದನ್ನು ಹೇಳ್ತೇನೆ ಅಂತಂದರೆ, ಎಲ್ಲ ಜನವರಿ 1 ಅನ್ನುವಂಥ ದಿನನೇ ಹೊಸ ವರ್ಷ ಅನ್ನೋ ಭಾಳ ಜನರ ತಲೆಯೊಳಗೆ ಬಂದುಬಿಟ್ಟದೆ. ಅದನ್ನು ಆಚರಣೆ ಬೆಳತನಕ ರಾತ್ರಿ 31ನೇ ತಾರೀಕು ಡಿಸೆಂಬರ್ಗೆ ಹೆಂಗಂಗೆ ಆಚರಣೆ ಮಾಡ್ತಾರೆ ಅವ್ರಿಗೆ ಗೊತ್ತು, ಆ ಪ್ರಶ್ನೆ ಬೇರೆ. ಆದರೆ ನಮಗೆ ಹೊಸ ವರ್ಷ ಅಂದರೆ ಯುಗಾದಿ. ಯುಗಾದಿ ಅಂತಂದರೆ ಚೈತ್ರ ಶುಕ್ಲ ಪ್ರತಿಪದ ಅಂತ. ಚೈತ್ರ ಶುಕ್ಲ ಪ್ರತಿಪದ ದಿವಸ ನಾವು ಆಚರಣೆಯನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಹಬ್ಬ ಯುಗಾದಿ ಪ್ರಕೃತಿಯೊಳಗೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಸಸ್ಯಗಳಲ್ಲಿ ಇದಕ್ಕೆ ಋತುನಾಮ ಕುಸುಮಾಕರಹ ಅಂತಕೊಂಡು ಹೇಳ್ತಾರೆ. ಚೈತ್ರ ಮಾಸದ ಆರಂಭ, ವಸಂತ ಋತುವಿನ ಆಗಮನ. ವಸಂತ ಋತು ಬಂತಂದ್ರೆ ಗಿಡ ಮೊಗ್ಗೆ ಹಗ್ಗಿ ಎಲ್ಲ ಚಿಗುರಿ ಬಡ್ಸ್ ಅಂದ್ರೆ ಮೊಗ್ಗೆಗಳಾಗಿ ಈಗ ಮಾವಿನ ಹಣ್ಣಿನ ಬರುವಂಥ ಒಂದು ಸಂಭ್ರಮ. ಇದರೊಳಗೆ ಇಂಥ ಸಮೃದ್ಧಿಯೊಳಗೆ ಒಂದೆಲ್ಲ ಪಲ್ಲವಿ ಅಂದ್ರೆ ಹೂಗಳು ಸಸಿ ಬಿಡುವಂಥದ್ದು ಒಂದು ವಿಶಿಷ್ಟವಾದಂಥ ದಿವಸ ಇದು. ಈ ವರ್ಷ ಇದು 1946 ಕ್ರೋಧಿ ನಾಮ ಸಂವತ್ಸರ ಆರಂಭ ಮಂಗಳವಾರ ದಿವಸ ಆಗ್ತಾಯಿದೆ. ಬೇಂದ್ರೆಯವರು ಹೇಳಿದ ಪ್ರಕಾರ ಯುಗ ಯುಗಾದಿ ಮರಳಿ ಬರುತ್ತದೆ, ಹೊಸ ಹೊಸ ತರ್ತದೆ ಅಂತ ಅನ್ನುವಂಥದ್ದು ಅರ್ಥಗರ್ಭಿತವಾದಂಥ ವಾಕ್ಯ. ಯಾಕಂದ್ರೆ ಹೋದ ವರ್ಷ ಇದ್ದಂಗೆ ಈ ವರ್ಷ ಇರೋದಿಲ್ಲ, ಈ ವರ್ಷ ಇದ್ದಂಗೆ ಮುಂದೆ ವರ್ಷ ಇರೋದಿಲ್ಲ. ಚೇಂಜಸ್ಸು ಬದಲಾವಣೆ ಆಗ್ತಾ ಇರ್ತಾವೆ. Change is a charm of life ಅಂತಿಕೊಂಡು ಒಂದು ಇಂಗ್ಲೀಷ್ ಮಾತು ಇದೆ, ಗಾದೆಯ ಮಾತು ಇದೆ. ಅದಕ್ಕೆ ನಾವು ಹೊಸ ವರ್ಷದ ಇವತ್ತು ದಿವಸ ನೂತನ ವರ್ಷ, ಯುಗದ ಆರಂಭ ಯುಗಾದಿ ಅನ್ನುವಂಥ ಶಬ್ದ ನಾವು ಕರಿತಾ ಇರ್ತೀವಿ. ಇದರೊಳಗೆ ಏನಾಗ್ತದಪ್ಪ ಅಂತಂದ್ರೆ, ನಿಸರ್ಗದೊಳಗೆ ಕಂಡಾಗ ಕೋಗಿಲೆಗಳು ಇಂಚರ ಮಾಡ್ತಾವು, ಆನಂದಮಯ ಜಗ ಹೃದಯ ಅಂತಕೊಂಡದೆ ಕವಿಯವಾಣಿ ಒಂದು ಸತ್ಯ ಆಗುವಂತಹದ್ದು ಯುಗಾದಿಯೊಳಗೆ. ಇದರ ಒಂದು ಹಿರಿಮೆ ಗರಿಮೆ ಮಹಿಮೆಗಳು ಯುಗಾದಿ ಹಬ್ಬದ ಬಗ್ಗೆ ಸಾಕಷ್ಟು ವಿಷಯಗಳು ನಮಗೆ ಬಂದಾವು. ಈ ಸಂವತ್ಸರದೊಳಗೆ ಕಾಲಗಣನೆ ಮುಖ್ಯ. ಕ್ರಿಸ್ತಶಕ ಪೂರ್ವದೊಳಗೆ 2000 ಮೊದಲನೇ ಅಂದರೆ ಕ್ರಿಸ್ತಶಕ ಪೂರ್ವ 2000 ಆಗ ಮೆಸೊಪೊಟಾಮಿಯಾದೊಳಗೆ ಹೊಸ ವರ್ಷ ಆಚರಣೆ ಮಾಡುವಂಥ ಪದ್ಧತಿ ಇತ್ತು. ಬೆಬಲೋನಿಯಾದೊಳಗೆ ಮೇಷ ಮಾಸದ ಅಮಾವಾಸ್ಯೆ ಎಂದು, ಅಸ್ಸೀರಿಯಾದಲ್ಲಿ ತುಲಾ ಮಾಸದ ಅಮಾವಾಸ್ಯೆ ಎಂದು, ಮತ್ತು ಪರ್ಷಿಯನ್ನರು ಮತ್ತು ಈಜಿಪ್ತರು ತುಲಾ ಸಂಕ್ರಾಂತಿ ಎಂದು, ಗ್ರೀಕರು ಮಕರ ಸಂಕ್ರಾಂತಿ ದಿನ ಹೊಸ ವರ್ಷ ಆಚರಣೆ ಮಾಡುವಂತಹದ್ದು ಇತ್ತು. ನಮಗೆ ಯುಗಾದಿ ಎಂದ ಅಂದ ತಕ್ಷಣ ನಾವು ಕ್ಯಾಲೆಂಡರ್ ಪಂಚಾಂಗ ನೋಡಿ ಹೇಳ್ತೀವಿ. ಆದರೆ ಹಿಂದೆ ಹೋದ ನಾವು ಶತಮಾನಗಳಿಂದ ನೋಡಿಕೊಂಡಿದ್ದರೆ ಇದು ಯಾವಾಗ ಆರಂಭ ಆತ್ ಬಂಗಾರ, ಇದು ಯಾವಾಗಿನಿಂದ ಇದಕ್ಕೊಂದು ಒಂದು ಇದು ಒಂದು ನಿರ್ಧಾರ ಒಂದು ಬಂತು ಅಂತ ಮಾಡಿದರೆ, ನಮ್ಮ ಮುಖ್ಯವಾಗಿ ಆಗಿನ ಕಾಲದ ಋಷಿಗಳು ಮುನಿಗಳು ದಿನದ ಕಾರ್ಯ ಮುಗಿದ ಮೇಲೆ ಸಾಯಂಕಾಲ ನಭೋಮಂಡಲ ಅಂದರೆ ಆಕಾಶ ನೋಡ್ತಾ ಇದ್ರು. ಆಕಾಶ ನೋಡಿದಾಗ ಅವರಿಗೆಲ್ಲರಿಗೂ ಪ್ರಪ್ರಥಮ ಪಂಚಾಂಗದನ ಆಕಾಶ ಅನ್ನುವಂಥ ಒಂದು ಕಲ್ಪನೆ ಆಗಿನ ಋಷಿಪುಂಗವರಿಗೆ ಬಂತು. ಈಗ ಏನಪ್ಪ ಆಕಾಶ ಇರುವಂತಹದ್ದು? ಒಂದು ಸೂರ್ಯ, ಒಂದು ಚಂದ್ರ. ಸೂರ್ಯ ಹಗಲಾದರೆ ಚಂದ್ರ ರಾತ್ರಿ. ಸೂರ್ಯ ಅಸ್ತ ಆದ ನಂತರ ಚಂದ್ರ ಬರ್ತಿದ್ದ. ಆ ಚಂದ್ರ ಕಾಲ ಗಣನೆ ಹೆಂಗೆ ನಡೀತಿತ್ತಪ್ಪ? ಸ್ವಲ್ಪ ಮತ್ತೆ ಸಣ್ಣ ಕಾಣ್ತಿದ್ದ, ದೊಡ್ಡ ಕಾಣ್ತಿದ್ದ, ಮುಂದೆ ಹುಣ್ಣಿಮೆ ದಿವಸ ರೌಂಡ್ ಫುಲ್ ಬರ್ತಿದ್ದ. ಇದರ ಮೇಲಿಂದ ಅವ್ರು ಏನು ಮಾಡಿದರು? ಅಮಾವಾಸ್ಯೆ ಪೂರ್ಣಿಮಾ ಅನ್ನುವಂಥದ್ದನ್ನು ನಿರ್ಧಾರ ಮಾಡಿದರು. ಇದಕ್ಕೆ ಹಂಗಾರೆ ಮೊದಲ ಪಂಚಾಂಗ ಜನ್ಮ ತಾಳಿದ್ದು ನಭೋಮಂಡಲದಲ್ಲಿ, ಆಕಾಶದಲ್ಲಿ ಅನ್ನುವಂಥ ವಿಚಾರ ನಮಗೆ ಬಹಳ ಮಹತ್ವದ್ದು ಅಂತ ನಾವು ತಿಳ್ಕೊಬೇಕು. ಹಾಗಾದ್ರೆ ಇದನ್ನು ನಮ್ಮ ದಿವಸಕ್ಕೆ 24 ತಾಸು ಅನ್ನೋದನ್ನು ನಿರ್ಧಾರ ಮಾಡಿದವರು ಯಾರು? ಈಜಿಪ್ತಿಯನ್ನರು ಅಂತ ತಿಳ್ಕೊಂಡು ಹೇಳ್ತಾರೆ. ಈಜಿಪ್ತರು ಪ್ರಥಮ ಬಾರಿಗೆ 24 ದಿನವನ್ನು ಒಂದು ಲೆಕ್ಕ ಮಾಡಿದರು. ಸೂರ್ಯಾಸ್ತ ನಂತರದೊಳಗೆ ಏನೂ ಮಾಡದೇ ಇದ್ದಾಗ ಅವರು ಆಕಾಶ ವೀಕ್ಷಣೆ ಮಾಡ್ತಾಯಿದ್ರು. ಆಗ ಒಮ್ಮೆ ಸೂರ್ಯ ಒಮ್ಮೆ ಚಂದ್ರ ಬರ್ತಾಯಿದ್ರು. ಆಗ ಏನದಂತ ಒಂದು ಮ್ಯಾಥ್ಸ್ ಕ್ಯಾಲೆಂಡರ್, ಒಂದು ಅಳತೆ ಗೋಲು ಅಂತ ಮಾಡಿಕೊಂಡ್ರು. ಆ ಅಳತೆ ಗೋಲನ್ನೇ ಒಂದು ದಿವಸ 24 ತಾಸು ಅಂತ ಅರ್ಥ. ಹಂಗಾರೆ ನಾವು ಆಚರಣೆ ಮಾಡುವಂಥದ್ದು ಎಂಥ ಯುಗಾದಿ ಇದು? ಇದು ಚಾಂದ್ರಮಾನ ಯುಗಾದಿ ಅಂತ ಹೇಳ್ತಾರೆ ನಾವು ಇದಕ್ಕೆ. ಚಾಂದ್ರಮಾನ ಅಂತ ಯಾಕೆ ಅನ್ಬೇಕಪ್ಪ ಅಂತ ಕೇಳಿದರೆ, ಚಂದ್ರ ನಕ್ಷತ್ರ ಪ್ರತಿನಿತ್ಯವೂ ಕೂಡ ನಕ್ಷತ್ರ ಚಲನ ಮುಂದೆ ಹೋಗ್ತಾ ಇರ್ತದೆ. ತಿಥಿ ನಕ್ಷತ್ರ ಪಂಚಾಂದ್ರ 5 ಅಂಗಗಳಿಂದ ಭಾಗ. ಅಂದ್ರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ 5 ಸೇರನೆ ಪಂಚಾಂಗ ಅಂತ ನಾವು ಕರಿತಾ ಇರ್ತೀವಿ. ಇದರೊಳಗೆ ಹಂಗಾರೆ ಚಂದ್ರಮಾನಕ್ಕೆ ಏನಪ್ಪ ಅಂತಂದ್ರೆ ಚಂದ್ರನ ಮೇಲೆ ಅತಿ ಮೇಲಿಂದ ನಡೆಯುವಂಥದ್ದಕ್ಕೆ ಅಂತ ಹೇಳಿದರು. ಇದು ಇನ್ನೊಂದು ಪದ್ಧತಿ ಇದೆ, ಸೌರಮಾನ ಅಂತಿದೆ. ಸೌರಮಾನ ಅಂದ್ರೆ ಸೂರ್ಯ ನಕ್ಷತ್ರ ಮೇಲಿಂದ. ಈಗ ನಾವು ಮಳಿ ನಕ್ಷತ್ರ ಅಂತ ಹೇಳ್ತೀವಿ ಹಳ್ಳಿ ಭಾಷೆಯೊಳಗೆ. ಇವತ್ತು ಮಳೆ ಯಾವ್ದು ಐತ್ರಿ ಅಂತ ಕೇಳ್ತಾರೆ. ಮಳೆ ಯಾವ್ದು ಇರ್ತದೋ ಅದು ನಾವು ಹೊಳಿತು ಅಂದ್ರೆ ಮಳೆಗೆ ಇದಕ್ಕೇನು ಸಂಬಂಧಪ್ಪ ಅಂದ್ರೆ ಸೂರ್ಯನ ಚಲನವಲನೆ ಚಂದ್ರನ ಗತಿ ಬೇರೆ ಬೇರೆ ಇರ್ತದೆ. ಆದ್ರೆ ಒಂದು ವಿಶೇಷ ಏನದಂತಂದ್ರೆ ಭಾಳ ಮಂದಿಗೆ ನಾವು ಇದು ಗೊತ್ತಿಲ್ಲ ನಮಗೆ, ಪ್ರತಿ ಅಮಾವಾಸ್ಯೆಗೆ ಚಂದ್ರ ಸೂರ್ಯ ಒಂದೇ ರಾಶಿಯೊಳಗೆ ಇರ್ತಾರೆ, ಹೆಚ್ಚಾಗಿ ಅದೇ ನಕ್ಷತ್ರದಲ್ಲಿಯೂ ಇರ್ತಾರೆ. ಇದು ವಿಶೇಷ. ನಾವು ಪಂಚಾಂಗ ತೆಗೆದು ನೋಡಿದರೆ ಪ್ರತಿ ಅಮಾವಾಸ್ಯೆಗೆ ನಾವು ನೋಡಬೇಕು. ಅದರೊಳಗೆ ಇದನ್ನು ಸರಿಪಡಿಸಲಿಕ್ಕೆ ವಿಚಾರ ಮಾಡಿ ಚಂದ್ರನ ಚಲನವಲನ ಸೂರ್ಯನ ಚಲನವಲನ ನೋಡಿಕೊಂಡು ಇದಕ್ಕೆ ಆಗ ಜೂಲಿಯಸ್ ಸೀಸರ್ ಏನು ಮಾಡಿದ ಲಕ್ಷ್ಯ ವಹಿಸಿ ಇದಕ್ಕೊಂದು ಅರೇಂಜ್ಮೆಂಟ್ ಮಾಡಿದವು. ಏನು ಅರೇಂಜ್ಮೆಂಟ್ ಮಾಡಿದ ಅಂದ್ರೆ ಈ ಯೋಗ್ಯ ತಜ್ಞರನ್ನು ಹುಡುಕಿ ಅವ ಏನು ಮಾಡಿದ ಅಂತಂದ್ರೆ 365 ದಿವಸ 1/4 ದಿನ ಕೂಡಿ ಒಂದು ವರ್ಷ ಅನ್ನುವಂಥದ್ದನ್ನು ಸಾರಿದವರು. ಅವು ಸಾರಿದ ಮೇಲೆ ಮುಂದೆ ಇದಕ್ಕೆ 4 ವರ್ಷಕ್ಕೊಮ್ಮೆ ಏನು ಮಾಡಿದರು? ಲೀಪ್ ಇಯರ್ ಅಂತ ಮಾಡಿದರು. ಯಾಕೆ ಮಾಡಿದ್ರು ಅಂದರೆ 1/4 ದಿವಸ ಏನು ದಿವಸ ಉಳಿತಿತ್ತಲ್ಲ ಅದನ್ನು ಸರಿಪಡಿಸಲಿಕ್ಕೆ ಅದನ್ನು ಲೀಪ್ ಇಯರ್ ಅಂತ ಮಾಡಿ ಫೆಬ್ರವರಿ 29 ಮಾಡಿದರು. ಅಲ್ಲಿ ಅದು ಉಳಿದಿತ್ತು. ಹಿಂಗೆ ಮುಂದೆ ಜುಲಿಯಸ್ ಸೀಸರ್ ಕ್ಯಾಲೆಂಡರ್ನು ಏನಾದ ಆಚರಣೆಗಳು ಕೆಲವು ದೋಷ ಬಂದು ಆ ದೋಷ ಪರಿಹಾರಕ್ಕಾಗಿ 1582ನೇ ಇಸ್ವಿಯೊಳಗೆ ಪೋಪ್ ಗ್ರೆಗೋರಿಯನ್ ಅವರು ಅದನ್ನು ಸರಿಪಡಿಸಿದರು. ಅಂದ್ರಿಂದ ಆರಂಭ ಆದಂಥ ಈ ಜನವರಿ ಅಂತ ಏನದಲ್ಲ ಅವ್ರದ್ದು ನಿರ್ಧಾರ ಆಯಿತು. ಆದರೆ ಎಲ್ಲರೂ ಗ್ರೆಗೋರಿ ಕ್ಯಾಲೆಂಡರ್ ಎಲ್ಲ ಕಡೆ ಇಡೀ ಜಗತ್ತಿನೊಳಗನೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಕೂಡ ಎಲ್ಲ ಕಡೆ ಈಗ ಪ್ರಚಲಿತವಾಗಿ ಇರುವಂತಹದ್ದು. ಆದರೆ ನಾವು ನಮ್ಮ ಸಂಸ್ಕೃತಿಯ ಪ್ರಕಾರ ಹಬ್ಬ ಹುಣ್ಣಿಮೆ ಇವೆಲ್ಲ.
ಆಚರಣೆಗಳನ್ನ ಮಾಡಬೇಕಾದ್ರೆ ಚಾಂದ್ರಮಾನ ಯುಗಾದಿ ಪ್ರಕಾರ ನಾವು ಮಾಡ್ತಾ ಇರ್ತೀವಿ. ಹಬ್ಬ ಹುಣ್ಣಿಮೆ ಧಾರ್ಮಿಕ ಕಾರಣಗಳಿಗೆ ಚಂದ್ರಮಾನನೇ ನಮಗೆ ಬೇಕು. ಅದಕ್ಕೆ ನಾವು ಮುಂದುವರ್ಸ್ಕೊಂಡು ನಾವು ಮಹಮ್ಮದಿಯರು ಕೂಡ ನೋಡ್ರಿ, ನಮ್ಮ ಮುಸಲ್ಮಾನ ಬಾಂಧವರು ಸಹಿತ ಪ್ರತಿ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಚಂದ್ರ ಕಾಣಿಸ್ತಾನೆ. ಆ ಚಂದ್ರನ ಮೇಲೆ ಅವ್ರ ತಿಂಗಳುಗಳು ನಿರ್ಧಾರ ಆಗ್ತಾವೆ. ಈಗ ಇದು ರಂಜಾನ್ ನಡೆದದ, ಈಗ ಇದಕ್ಕೂ ಪ್ರತಿಯೊಂದು ಕೂಡ ಆಧಾರ ಇದೆ. ಈಗ ಅವರು ರಬಿಲಾವರ್, ರಬಿಲಾಕರ್, ಮೊಹರಂ, ಸಫರ್, ರಜಬ್ ಹಿಂಗೆ ಅವರ ಮಾಸಗಳ ಹೆಸರು ಅವ. ಪ್ರತಿ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಅವರಿಗೆ ಹೊಸ ಮಾಸ ಆರಂಭ ಆರಂಭ ಆ ಪ್ರಕಾರ ಕೂಡ ಹೊಂತದೆ. ಚಂದ್ರಮಾನ ಯುಗಾದಿಯೊಳಗೆ ಮೇಷ ಸಂಕ್ರಮಣ ಇರಲಿ. ಮುಂದೊಂದು ಈ ವಿಶೇಷ ಏನಂದ್ರೆ ಸೌರಮಾನ ಯುಗಾದಿ ಒಳಗೆ ಅದಕ್ಕೆ ಡೇಟ್ ಅದು ಏನಂದ್ರೆ ಏಪ್ರಿಲ್ 14. ಅದಕ್ಕೆ ಸೌರಮಾನ ಯುಗಾದಿ ಯಾವತ್ತು ಅಂದ್ರೆ ಅಂದ್ರೇನು, ಅಶ್ವಿನಿ ಮೇಷರ್ಕಃ ಅಂತ ಬರ್ತದೆ. ಅಶ್ವಿನಿ ನಕ್ಷತ್ರ ಮೇಷರಾಶಿ ಪ್ರವೇಶ ಆತು ಅಂದ್ರೆ ಅದೇ ಸೌರಮಾನ ಯುಗಾದಿ ಅಂತ ಅರ್ಥ. ನಮ್ದು ಏನದಂದ್ರೆ ತಿಥಿ ಪ್ರಕಾರ ಆ ತಿಥಿ ಎಂದು ಮುಗೀತಲ್ಲ, ಆ ತಿಥಿ ಮುಗಿದ ತಕ್ಷಣ ಅಂದ್ರೆ ಫಾಲ್ಗುಣ ಕೃಷ್ಣ ಅಮಾವಾಸ್ಯೆ ಮುಗಿದ ಮೇಲೆ ನಮ್ಮದು ಪಾಡ್ಯ ಆರಂಭ ಆತು, ಹೊಸ ಸಂವತ್ಸರ ಆರಂಭ ಆತು. ಅದಕ್ಕೆ ನೀವು ಕೇಳ್ಬೋದು, ಆಕಾಶವಾಣಿ ರೇಡಿಯೋದೊಳಗೆ ರಾಷ್ಟ್ರೀಯ ಪಂಚಾಂಗವನ್ನು ಹೇಳ್ತಾರೆ. ರಾಷ್ಟ್ರೀಯ ಪಂಚಾಂಗದೊಳಗೆ ಗ್ರೆಗೋರಿ ಕ್ಯಾಲೆಂಡರ್ ಪ್ರಕಾರ ತಾರೀಕು ಅವರು ಘೋಷಣೆಯನ್ನು ಮಾಡ್ತಾರೆ. ಮತ್ತು ಈ ಹಬ್ಬದ ಒಂದು ವಿಶೇಷ ಯಾಕಪ್ಪ ಚೈತ್ರ ಶುಕ್ಲ ಪಾಡ್ಯ ಅನ್ನುವಂಥದ್ದು ಕೇಳಿದರೆ, ಶ್ರೀರಾಮಚಂದ್ರ ಪ್ರಭು ರಾವಣನ ಸಂಹರಿಸಿ ಅಯೋಧ್ಯೆಗೆ ಬಂದು ರಾಮರಾಜ್ಯ ಆಳ್ವಿಕೆ ಆರಂಭ ಮಾಡಿದಂಥ ದಿವಸ ಇದು ಅನ್ನುವಂಥದ್ದು ನಮ್ಗೆ ಗೊತ್ತಾಯ್ತು. ಇದಕ್ಕೆ ರಾಮರಾಜ್ಯದ ಆರಂಭ ಅವತ್ತು ದಿವಸ ಆಯಿತು ಅನ್ನುವಂಥದ್ದು ನಮಗೆ ಇದೆ. ಆಗ ಈ ಕಪಿಸೈನ್ಯ ಇತ್ತು ನೋಡ್ರಿ, ರಾಮನ ಕಪಿಸೈನ್ಯ, ಅವರು ಮತ್ತು ಅಯೋಧ್ಯೆ ಪ್ರಜೆಗಳು ಅಕ್ಕ ನಡೆದಾಡಿದ್ರಂತ, ಡಾನ್ಸ್ ಮಾಡಿದ್ರಂತ, ಕುಣಿದ್ರಂತ. ರಾಮನಿಗೂ ಕೂಡ ಪ್ರಜೆಗಳು ತಮ್ಮ ತಮ್ಮ ಮನೆಯ ಮುಂದೆ ವಿಜಯ ಪತಾಕೆ ಹಾರಿಸಿದರು ಅಂತಕೊಂಡು ಹೇಳ್ತಾರೆ. ಪ್ರತಿ ವರ್ಷದ ಶುಕ್ಲ ಪಕ್ಷದ ಯುಗಾದಿ ಪಾಡ್ಯ ದಿವಸ ನಾವು ನಮ್ಮ ಎಲ್ಲ ಹಿಂದೂಗಳ ಮನೆಯೊಳಗೆ ಧರ್ಮಧ್ವಜವನ್ನು ಹಾರಿಸಬೇಕು. ಹೆಂಗೆ August 15 and January 26 ಮಾಡ್ತೀವಿ ನಾವು ಗೌರ್ಮೆಂಟಿದ್ದು, ಹಂಗೆ ಪ್ರತಿಯೊಬ್ಬ ಹಿಂದುವಿನ ಮನೆಯೊಳಗೆ ನಾವು ಧರ್ಮಧ್ವಜ. ಈ ಪುಣೆ ಮಹಾರಾಷ್ಟ್ರದೊಳಗೆ ಪಡುವ ಅಂತ ಮಾಡ್ತಾರೆ. ಒಂದು ತಮ್ಮಿ ಡಬ್ಬ ಹಾಕಿ ಅದಕ್ಕೆಲ್ಲ ಕೇಸರಿ ಬಣ್ಣ ಹಚ್ಚಿ ಅಲಂಕಾರ ಮಾಡಿ ಒಂದು ಬ್ಲೌಸ್ ಪೀಸ್ ಹಚ್ಚಿ ಅನ್ನು ಮಾಡ್ತಾರೆ. ನಾವು ಪ್ರತಿ ಮನೆಯೊಳಗೆ ಧರ್ಮಧ್ವಜವನ್ನು ಹಾರಿಸಬೇಕು ಅನ್ನುವಂಥದ್ದು ಮುಖ್ಯ. ಒಂದು ಈ ಇದ್ರೊಳಗೆ ಯುಗಾದಿ ಮತ್ತೊಳಗೆ ಕ್ರೋಧಿ ಸಂವತ್ಸರ ಈಗ ಆರಂಭ ಆತು. ಈ ಪರಿಸರ ಎಲ್ಲ ಹೊಸ ಉಡುಗೆ ತಕ್ಕೊತ, ಬಟ್ಟೆ ಹಾಕೋತ, ಹೊಸ ಆರಂಭ, ವರ್ಷ ಆರಂಭ. ತೈಲಾಭ್ಯಂಗ ಅಂದ್ರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು, ಹೊಸ ಬಟ್ಟೆ ಧರಿಸಬೇಕು. ಮುಖ್ಯವಾಗಿ ಹಿರಿಯರಿಗೆ ನಮಸ್ಕಾರ ಮಾಡಕ್ಕಂತ ಹೇಳಿದ್ದಾರೆ. ಅಂದ್ರೆ ಅವತ್ತು ಒಂದು ದಿವಸ ಮಾಡಕ್ಕಂತಲೂ ಹೇಳಿಲ್ಲ, ಪ್ರತಿ ದಿವಸವೂ ಕೂಡ ಹಿರಿಯರಿಗೆ ನಮಸ್ಕಾರ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಅವ್ರು ಏನು ನಮಸ್ಕಾರ ಮಾಡಿದಾಗ ಏನು ಎರಡು ಶಬ್ದ ಹೇಳ್ತಾರೆ ಅವ್ರು. ಏನು ಹೇಳ್ತಾರೆ?
ಆಶೀರ್ವಾದ ಮಾಡಿದಾಗ ಸಾಮ್ರಾಜ್ಯ ಮಸ್ತು, ಆಯುಷ್ಮಾನ್ ಭವ, ಸುಮಂಗಲಿ ಭವ, ಹಿಂಗೆಲ್ಲ ಆಶೀರ್ವಾದ ಮಾಡ್ತಾರೆ. ಹಿರಿಯರ ಆಶೀರ್ವಾದದೊಳಗೆ ಫಲ ಇರ್ತದೆ. ಅದಕ್ಕೆ ಪ್ರತಿನಿತ್ಯವೂ ಕೂಡ ಹಿರಿಯರಿಗೆ ಸ್ನಾನ ನಿಮ್ಮ ಮುಂಜಾನೆ ಮುಗಿದ ತಕ್ಷಣ ಹಿರಿಯರಿಗೆ ನಮಸ್ಕಾರ ಮಾಡಬೇಕು ಅನ್ನುವಂಥದ್ದು ಭಾಳ ಮುಖ್ಯ. ಅವತ್ತಂತೂ ಮೊದಲು ಮಾಡಬೇಕು. ಯಾಕೆ ಹೊಸ ವರ್ಷ ಆರಂಭದ ದಿವಸ ಇರುವುದರಿಂದ ಒಂದು ವರ್ಷ ಅವರ ಆಶೀರ್ವಾದ ನಮಗೆ ಇರಲಿ ಅನ್ನುವಂಥ ಭಾವನೆಯೂ ಇರ್ತದೆ. ಈ ಯುಗಾದಿ ಪಾಡ್ಯ ಇನ್ನೊಂದು ಏನಂದ್ರೆ, ನಮ್ಮ ಪ್ರಕಾರ 3.5 ಮುಹೂರ್ತ ಅಂತ ನಾವು ಹೇಳ್ತೀವಿ. 3.5 ಅಂದ್ರೆ 3.5 ದಿವಸ ಅಂತ ಹೇಳ್ದಂಗೆ. ಈ ಸಂವತ್ಸರದೊಳಗೆ 3.5 ದಿವಸ, ಈ 365 ದಿವಸ ಒಳಗೆ 3.5 ದಿವಸಕ್ಕೆ 3.5, ತೀನ್ ಅಂದ್ರೆ 3, ಸಾಡೆ ಅಂದ್ರೆ ಅರ್ಧ, 3.5 ದಿವಸ ಗಿರಿ ಯಾವುದೋ ಮುಹೂರ್ತ ನೋಡಲಾರ್ದೆ ಕೆಲಸ ಮಾಡ್ಬೋದು ನೀವು ಅನ್ನುವಂಥದ್ದು ಪ್ರಚಲಿತ ನಮ್ಮಲ್ಲಿ ಬಂದದ್ದು. ಈ 3.5 ದಿವಸದೊಳಗೆ ಒಂದನೇದ್ದಂದ್ರೆ ಇದೆ ಯಾವುದು? ಯುಗಾದಿ ಪಾಡ್ಯ ಇದು ಒಂದು. ಆಮೇಲೆ ಅಕ್ಷಯ ತೃತೀಯ ಎರಡನೇದ್ದು, ಮೂರನೇದ್ದು ವಿಜಯದಶಮಿ, ನಾಲ್ಕನೇದು ಅರ್ಧ ಯಾವುದಂದರೆ ದೀಪಾವಳಿ ಪಾಡ್ಯ. ಈ ವರ್ಷದ ಈ 3 ದಿವಸದಲ್ಲಿ ಶುಭ ಕಾರ್ಯ ಮಾಡಲಿಕ್ಕೆ ಮುಹೂರ್ತ ನೋಡೋ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಅದ. ಆದರೂ ಕೂಡ ಕೆಲವು ವಿಶಿಷ್ಟ ದೃಷ್ಟಿಯೊಳಗೆ ನಾವು ಮುಹೂರ್ತ ನೋಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಚೈತ್ರ ಮಾಸದೊಳಗೆ ವಾಸ್ತುಶಾಂತಿ ಮುಹೂರ್ತ ಮಾಡಲಿಕ್ಕೆ ಹೇಳಿಲ್ಲ. ಆ ಚೈತ್ರ ಮಾಸದಾಗ ಆರಂಭ ಆಗ್ತದೆ ಇದು. ಆದರೆ ಅವಕ್ಕೆ ಒಂದು ನಿಯಮಗಳು ಬೇರೆ ಇದೆ. ಅದಕ್ಕೆ ಧರ್ಮಶಾಸ್ತ್ರ, ಧರ್ಮ ಸಿಂಧು ಅಂತಿದೆ. ಅದನ್ನು ನೋಡಿ ಯಾವ ದಿವಸ ಏನು ಅಂತ ಹೇಳಿದಾರೋ ಆ ಪ್ರಕಾರ ನಾವು ಅದನ್ನು ಮಾಡಬೇಕು ಅನ್ನುವಂಥದ್ದು ಮುಖ್ಯ. ಈ ನೂತನ ವರ್ಷದೊಳಗೆ ಧರ್ಮಧ್ವಜ ಹಾರಿಸೋದು ಮತ್ತು ಇದಕ್ಕೆ ವಸಂತ ಋತು ಆರಂಭ ಆಗ್ತದೆ. ಈಗ ಋತುಗಳಂದ್ರೆ ಗೊತ್ತಿರೋದಿಲ್ಲ, ಮೊದಲು ಮಾಸ ಅಂತ ಗೊತ್ತಿರೋದು. ಈಗ ಹುಡುಗರಿಗೆ ಋತು ಅಂದ್ರೆ ಏನು ಗೊತ್ತಾಗಬೇಕು. 12 ತಿಂಗಳು, 12 ಮಾಸಗಳು, 12 ಮಾಸದೊಳಗೆ ಎರಡೆರಡು ಮಾಸಕ್ಕೆ ಒಂದೊಂದು ಋತು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಅಶ್ವಿನಿ ಕಾರ್ತಿಕ್ ಶರದ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು. ಎರಡು ಎರಡು ಮಾಸಕ್ಕೆ ಒಂದು ಋತು. ಈ ಋತುಗಳಲ್ಲಿ ಇದು ಮೊದಲು ವಸಂತ ಋತು ಈಗ ಆರಂಭ ಆಗ್ತಿ, ನಾಳೆ ಮಂಗಳವಾರ ಆರಂಭ ಆಗ್ತದೆ. ಈಗ ವಸಂತ ಋತುವಿನ ಚಿತ್ರಣ ಒಂದು ಯುಗಾದಿ ಒಂದು ಚಿತ್ರಣವೇ ನಮ್ಮ ಕಣ್ಮುಂದೆ ಬರ್ತದೆ. ಮತ್ತು ಇದಕ್ಕೆ ಯುಗಾದಿ ಪಾಡ್ಯಕ್ಕೆ ಏನು ಹೇಳ್ತಾರೆ ಅಂದ್ರೆ ಹೊಸ ವರ್ಷದ ಒಂದು ಹಬ್ಬಗಳ ಸಾಮ್ರಾಟ ಅಂತ ಕರೀತಾರೆ ಇದಕ್ಕೆ. King of festivals of this academic year ಅಂತ ಹೇಳಿದಂಗೆ. ಹಬ್ಬ ಈ ಅಂದ್ರೆ ಹಬ್ಬಗಳ ಸಾಮ್ರಾಟವೂ ಹೌದು. ಯಾವುದು? ಯುಗಾದಿ ಪಾಡ್ಯ. ಯುಗಾದಿ ಬಂತಂದ್ರೆ ಒಂದು ತೆಗಾದಿ ಅನ್ನುವಂಥ ಶಬ್ದವೂ ಕೂಡ ಅದು. ಇದರ ಏನಂತಂದ್ರೆ ದುಃಖ ಸಮದುಃಖ ಏನು ಸರಿಸಮವಾಗಿರ್ತಾವೆ. ಅಂದ್ರೆ ಸಿಹಿ ಮತ್ತು ಕಹಿ ಎರಡೂ ಇರ್ತಾವೆ. ನಾವು 24 ತಾಸನು 360 ದಿವಸನೂ ಸಂತೋಷದಲ್ಲಿ ಇರೋದಿಲ್ಲ. 364 ದಿವಸನೂ ಫುಲ್ ಟೈಮು ನಾವು ದುಃಖದಲ್ಲಿ ಇರೋದಿಲ್ಲ. ಎರಡೂ ಮಿಶ್ರಣ. ಅದಕ್ಕೆ ಕಹಿ ಸಿಹಿ, ಎಳ್ಳು ಬೆಲ್ಲ. ಅದೇ ಪ್ರಕಾರ ಬೇವು ಮತ್ತು ಬೆಲ್ಲ. ಬೇವು ಬೆಲ್ಲ ತೋಡ್ರಿ ಬೇವು ಕಹಿ, ಅದಕ್ಕೆ ಅದು ಕಹಿ ಇರ್ಬೋದು, ಅದರಿಂದ ಒಳ್ಳೆಯದಾಗ್ತದೆ, ಆರೋಗ್ಯ ಒಂದು ಇದು ಅದರ ಭಾಗ ಅದರಲ್ಲಿ. ಮತ್ತು ಬೇವು ಬೆಲ್ಲ ಆಗಲಿ ಎಳ್ಳು ಬೆಲ್ಲ ಆಗಲಿ ಎರಡು ಹಾಗೆ. ಅದಕ್ಕೆ ನಾವು ಸಿಹಿ ಸುಖ ಅಂದರೆ ಸುಖ ದುಃಖ ಎರಡೂ ಅದು ಸಾಂಕೇತಿಕವಾಗಿ ಅದೇ. ಇಲ್ಲಿ ಸುಖ ದುಃಖ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕೂಡ ಎಲ್ಲವೂ ಬಂದಿರ್ತಾವೆ. ಸುಖ ದುಃಖೇ ಸಮಯಕೃತ್ವ ಲಾಭ ಲಾಭೋ ಜಯ ಜಯೋ ಅಂತ ಕೃಷ್ಣ ಪರಮಾತ್ಮ ಹೇಳಿದಾನೆ ಗೀತಾಚಾರ್ಯ. ಅದಕ್ಕೆ ಅವು ಎರಡು ಬರುವೆ, ಅವನ್ನ ನಾವು ಸಮಾನ ತಿಳ್ಕೊಂಡು ಮುಂದೆ ಹೋಗ್ಬೇಕು ಅಂತ ಹಿರಿಯರ ಒಂದು ಇಚ್ಛೆ ಮತ್ತು ಆಸೆ. ಅದಕ್ಕೆ ಬಡವರಿಗೆ ಒಂದು ಮನಸ್ಸಿಗೆ ತೊಂದರೆ ಆಗ್ಬೋದು, ಏನು ಹಬ್ಬ ಬಟ್ಟೆ ತರಲಿಕ್ಕಾಗಲಿಲ್ಲ ನನ್ನ ಮಕ್ಕಳಿಗೆ ಅಂತ ಆಗ್ಬೋದು. ಬಟ್ಟೆನ ತರಬೇಕು ಅಂತ ಇರ್ತದೆ, ಆಗದೇ ಇದ್ದರೆ ಇಲ್ಲಪ್ಪ ಸಿಹಿ ಎಳ್ಳು ಬೆಲ್ಲ ತಿನ್ಬೋದಲ್ಲ, ಬೇವು ಬೆಲ್ಲ ತಿನ್ಬೋದಲ್ಲ, ಅದು ಬೇವು ನಿಸರ್ಗದಲ್ಲಿ ಸಿಗುವಂಥದ್ದು, ಬೆಲ್ಲ ಇದ್ದೇ ಇರ್ತದೆ. ಅದಕ್ಕೆ ಅದನ್ನು ಮಾಡಬೇಕು ಅಂತ. ಹೆಂಗೆ ನಾವು ಚಂದ್ರಮಾನ ಸೌರಮಾನ ಅಂತ ಏನು ಹಂಗೆ ಐದು ಏನವ ಪ್ರಕಾರದ ಯುಗಾದಿಗಳವು. ಚಾಂದ್ರಮಾನ, ಸೌರಮಾನ, ಆಮೇಲೆ ಸಾವನಮಾನ, ನಕ್ಷತ್ರಮಾನ, ಬೃಹಸ್ಪತ್ಯಮಾನ ಅಂತ ತಿಳ್ಕೊಂಡು ಐದವ. ಆದರೆ ಆಚರಣೆ ಇರುವು ಎರಡೇ. ಬೃಹಸ್ಪತಿ ಅಂದ್ರೆ ಗುರು, ಗುರು ಯಾವ ಯಾವ ರಾಶಿಯೊಳಗೆ ಇರ್ತಾನೆ ಅದ್ರ ಮೇಲಿಂದ ಬೃಹಸ್ಪತಿ ಸಂವತ್ಸರ ಅನ್ನುವಂಥದ್ದು ಬದೆ. ಈ ಪ್ರಕಾರ ಈ ಧರ್ಮಸಿಂಧು ಅದನ್ನು ಹೇಳಿದ್ದಾರೆ. ಮತ್ತು ಈ ಶಾಲಿವಾಹನ ಶಕೆ ಅಂತ ಬಂತು ನಾವೀಗ. ಶಾಲಿವಾಹನ ಅಂತ ಒಬ್ಬ ರಾಜ ಇದ್ದ, ಅವನ ಶಕೆಯಿಂದ ಇದನ್ನು ಆರಂಭ ಮಾಡಿದ್ರಿಂದ ಇದು 1946 ಶಾಲಿವಾಹನ ಶಕೆ ಅಂತ ಹೇಳ್ತೇವೆ ನಾವು. ಶಾಲಿವಾಹನ ಒಬ್ಬ ಅವರ ರಾಜ, ಅವನ ಶಕೆಯನ್ನು ಆರಂಭ ಮಾಡಿದ. ಅದನ್ನು ಮಾಡಿ ಈಗ 1946ನೇ ವರ್ಷ ಈಗ ಬರ್ತಾ ಇದೆ. ಮತ್ತು ಕ್ರಿಸ್ತ ಶಕೆಗೆ ಮತ್ತು ಶಾಲಿವಾಹನ ಶಕೆಗೆ ಅಂತರದ ಕ್ರಿಸ್ತಂದು 2024 ನಡೆದದ್ದಿ. ಇದಕ್ಕೆ ಅದಕ್ಕೆ 78 ವರ್ಷ ಡಿಫ್ರೆನ್ಸ್ ಬರ್ತದೆ. ಅದು ಮೊದಲೇ ಬರ್ತದೆ. ಮತ್ತು ಈ ನಮ್ಮ ದಕ್ಷಿಣ ಹಿಂದೂಸ್ತಾನದೆಲ್ಲ ಈಗ ನಾವು ಶಕಕರ್ತರು ಅಂತ ನಾವು ಹೇಳ್ತೀವಿ. ಶಕಕರ್ತರು ಯುಗದ ಮೇಲೆ ನಾವು ನಾಲ್ಕು ಯುಗಗಳು, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಈ ಒಂದು ಯುಗದಲ್ಲಿ ಎಷ್ಟು ಮನ್ವಂತರಗಳವೆ, ಮನುಗಳು ಆಗಿ ಹೋಗಿದ್ದಾರೆ, ಯುಗಗಳು ಆಗಿ ಹೋಗ್ಯಾವು. ಅದು ಒಂದು ಭಾಳ ದೊಡ್ಡ ಒಂದು ಹಿಸ್ಟ್ರಿನೇ, ಅದು ಒಂದು ಬೇರೆನದು. ಬಟ್ ನಮಗೆ ಬೇಕಾದ ಚೈತ್ರ ಶುದ್ಧ ಪ್ರತಿಪದ ಅಂತಂದ್ರೆ ಬ್ರಹ್ಮನ ಸೃಷ್ಟಿಯಾದಂಥ ಅವತ್ತಿನ ಮೊದಲನೇ ದಿವಸ ಮತ್ತು ಪ್ರಪಂಚ ಸೃಷ್ಟಿಯಾದಂಥ ದಿವಸ, ಪ್ರಪಂಚ ಸೃಷ್ಟಿಯಾಗಿ ಆರಂಭ ಮಾಡಿದಂಥ ದಿವಸ ಅಂತ ಅನ್ನುವಂಥದ್ದು ಬರ್ತದೆ. ಧರ್ಮಸಿಂಧು, ನಿರ್ಣಯ ಸಿಂಧು ಅನ್ನುವಂಥ ಧರ್ಮ ಗ್ರಂಥಗಳ ಪ್ರಕಾರ ಅಲ್ಲೊಂದು ಶ್ಲೋಕ ಬರ್ತದೆ. ಚೈತ್ರ ಮಾಸೆ ಜಗದ್ಬ್ರಹ್ಮ ಸಸಜ್ಜ ಪ್ರಥಮೇಹನಿ ಶುಕ್ಲಪಕ್ಷೇ ಸಮಗಂತು ತದಾ ಸೂರ್ಯೋದಯ ಸತಿ. ಅಂದ್ರೆ ಬ್ರಹ್ಮ ಜಗತ್ತನ್ನು ಚೈತ್ರ ಶುದ್ಧ ಪ್ರತಿಪದ ಸೂರ್ಯೋದಯ ಕಾಲಕ್ಕೆ ಸೃಷ್ಟಿಯನ್ನು ಮಾಡಿದ. ಅವತ್ತಿನಿಂದ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ ಎಲ್ಲವೂ ಸೃಷ್ಟಿಯಾದವು ಅಂತ ತಿಳ್ಕೊಂಡು ಹೇಳ್ತಾರೆ. ಆದರೆ ನಮ್ಗೆ ಹೆಂಗೆ ಯುಗಾದಿ ಪಾಡ್ಯ ಅದ, ಹಂಗೆ ರೋಮನ್ನರಿಗೆ ಜನವರಿ ಮೊದಲನೇ ದಿವಸ ಇದ್ದಂತೆ. ಅದಕ್ಕೆ ಯುಗದ ಆದಿ ಯುಗಾದಿ. ಅದ್ರ ಬಗ್ಗೆ ಹೇಳ್ತಾರಿಲ್ಲ. ಅದರೊಳಗನೆ ಯಶ್ಚೈತ್ರ ಶುದ್ಧ ಪ್ರತಿಪತ್ ದಿನವಾರೋ ನೃಪೋಹಿಸಃ ತಸ್ಯ ಪೂಜಾ ವಿಧಾತವ್ಯ ಪತಾಕ ತೋರಣಾದಿಭಿ, ಅದೇ ಪತಾಕ ಧರ್ಮ ಧ್ವಜವನ್ನು ಏರಿಸ್ರಿ ಅವತ್ತಿನ ದಿವಸ. ಮತ್ತು ಮಂಗಲ ಸ್ನಾನ ಮಾಡಿರಿ, ಸಿಹಿ ಬಟ್ಟೆ ಸಿಹಿ ತಿನ್ನಿರಿ ಮತ್ತು ಹೊಸ ಬಟ್ಟೆ ಹಾಕ್ಕೊಡ್ರಿ, ಇವೆಲ್ಲ ಹೇಳ್ತಾರೆ. ಹಂಗಾರೆ ಈಗ ಅವತ್ತು ಈಗ ಪ್ರತಿಯೊಂದು ಸಂವತ್ಸರಕ್ಕೆ ಒಬ್ಬೊಬ್ಬ ರಾಜ ಅಂತ ಇರ್ತಾನಪ್ಪ. ಈಗ ಈ ವರ್ಷಕ್ಕೆ ಅಂದರೆ ಕ್ರೋಧಿ ಸಂವತ್ಸರಕ್ಕೆ ರಾಜ ಯಾರು, ಅದು ಹೆಂಗೆ ನಿರ್ಧಾರ ಮಾಡ್ತಾರೆ ಅಂತಂದರೆ, ಯಾವ ವಾರ ಉದಯ ಯುಗಾದಿ ಬರ್ತದನೋ ಆ ವಾರಕ್ಕೆ ಆ ವಾರದ ಅಧಿಪತಿಯೇ ರಾಜ. ಈಗ ಫಾರ್ ಎಕ್ಸಾಂಪಲ್ ಗುರುವಾರ ಆ ಯುಗಾದಿ ಹಬ್ಬ ಆರಂಭ ಆಯಿತು ಅಂದರೆ ಗುರುನೇ ರಾಜ. ಈ ಸಲ ಮಂಗಳವಾರ ಆಗ್ತದೆ. ಮಂಗಳವಾರ ಯುಗ ಆರಂಭ ಆಗೋದ್ರಿಂದ ಮಂಗಳನೇ ಈ ವರ್ಷದ ರಾಜ. ಹಿಂಗೆ ಉಳಿದೆಲ್ಲ ಒಂದು ನಿರ್ಧಾರ ಆಗ್ತವೆ. ಸಸ್ಯಾಧಿಪತಿ, ಅಪರ ಸಸ್ಯಾಧಿಪತಿ, ಅರ್ಘೇಶ, ಯುದ್ಧೇಶ, ಪ್ರತಿಯೊಂದಕ್ಕೊಂದು ನಿರ್ಧಾರಗಳನ್ನು ಪಂಚಾಂಗದೊಳಗೆ ಹೇಳಿದ್ದಾರೆ. ಮತ್ತು ಇದ್ರೊಳಗೆ ಚೈತ್ರ ಶುಕ್ಲದೊಳಗೆ ಇನ್ನೊಂದು ವಿಶೇಷ ಏನದ ಅಂತಂದರೆ, ಚೈತ್ರ ಶುಕ್ಲ ಪಾಡ್ಯದಿಂದ ಶ್ರೀ ರಾಮನವಮಿ ಆರಂಭ ಆಗ್ತದೆ. ರಾಮನವಮಿ ನವರಾತ್ರಾರಂಭ ಅಂತ ಬರ್ತದೆ. ಶ್ರೀದೇವಿ ಶ್ರೀರಾಮ ನವರಾತ್ರಾರಂಭ ಪ್ರತಿಪದನ ಹಿಡ್ಕೊಂಡೇ ಆರಂಭ ಆಗ್ತದೆ. ಇನ್ನೂ ನವರಾತ್ರಿ ಬರ್ತದೆ ಮುಂದೆ, ಅದು ಶರತ್ಕಾಲದೊಳಗೆ ಅಶ್ವಿನ ಮಾಸ, ಅಶ್ವಿನ ಮಾಸ ಶುಕ್ಲ ಪಕ್ಷದ ಪ್ರತಿಪದ ಶರನ್ನವರಾತ್ರಿ. ಈಗ ಏನಾದ್ರು ಚೈತ್ರ ಶುಕ್ಲ ಪ್ರತಿಪದದಿಂದ ಇದೇನು ಬರ್ತದೆ, ಇದು ಶ್ರೀರಾಮ ನವರಾತ್ರಿ, ಇವೆರಡೂ ಕೂಡ ಬರ್ತದೆ. ಈ ಅವಧಿಯೊಳಗೆ ನಮ್ಮ ನಮ್ಮ ಮನೆಯೊಳಗೆ ದೇವತಾ ಕಾರ್ಯವನ್ನು ಹೆಚ್ಚಿಗೆ ಮಾಡ್ಬೋದು. ಶರನ್ನವರಾತ್ರಿಯೊಳಗೆ ದೇವಿ ಪಾರಾಯಣ ಮಾಡಿಸ್ಬೋದು ಮತ್ತು ರಾಮರಕ್ಷಾ ಅನ್ಬೋದು ಮತ್ತು ರಾಮನ ಜಪ ಮಾಡ್ಬೋದು, ನವಚಂಡಿ ಹೋಮ, ಕುಮಾರಿಕಾ ಪೂಜಾ ಇವೆಲ್ಲ ಮಾಡಲಿಕ್ಕೆ ನಮಗೆ ಹೇಳಿದ್ದಾರೆ. ಅದಕ್ಕೆ ಈ ಯುಗಾದಿ ನಾವು ಏನದ ಆಚರಣೆ ಮಾಡೋದು ನಮ್ಮ ಧರ್ಮ ಅನ್ನುವಂಥದ್ದು ಇದರೊಳಗೆ ಬರ್ತದೆ. ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದ ರಾಜ್ಯಗಳಾದಂಥ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಮತ್ತು ಕೇರಳ ಈ ಎಲ್ಲ ಕಡೆ ನಮಗೇನಂತಂದ್ರೆ ವಿಕ್ರಮಶಕೆ ಅಂತ ನಿಮಗೆ ಬರ್ತದೆ ಅದರೊಳಗೆ. ಅದೊಂದು ನಮ್ಗೆ ಮೊದಲ ಇದಕ್ಕಿಂತ ಮೊದಲು ಆರಂಭ ಆದ ಒಂದು ಶಕೆ ಅದು. ಆಗ ಈ ಗುಜರಾತ್ ಕಡೆ ಎಲ್ಲ ದೀಪಾವಳಿ ಪಾಡ್ಯಕ್ಕೆ ಇವು ಹೊಸ ವರ್ಷ ಅಂತ ಅನ್ಕೋತಾರೆ ಅವ್ರು. ಅಲ್ಲಿ ವ್ಯಾಪಾರ ಬಿಸ್ನೆಸ್ ಭಾಳ ಇತ್ತು ಆ ಕಡೆ ಎಲ್ಲ. ಗುಜರಾತ್ ಒಳಗೆ ಅಂದರೆ ಕಾರ್ತೀಕ ಶುಕ್ಲ ಪಾಡ್ಯ ಯುಗಾದಿ ಪಾಡ್ಯ ಅಂತ ಅವರು ಆಚರಣೆಯನ್ನು ಮಾಡ್ತಾರೆ. ಆಗ ಈಗ ನಾವು ಶಾಲಿವಾಹನ ಶಕೆ, ನಮ್ಗೆ ಶಾಲಿವಾಹನ ಶಕೆ ನಾವು ನಮಗೆ ನಮ್ಮ ಕಡೆ ಅಂದ್ರೆ ಈ ನಮ್ಮ ಭಾಗದೊಳಗೆ ಅದು ಬರ್ತದೆ. ಈಗ ಇವತ್ತು ಏನು ಮಾಡ್ಬೇಕು ಅನ್ನೋದನ್ನು 5 ಕೆಲಸ ಮಾಡಿ ಅಂತ ಹೇಳ್ದ. ಇವತ್ತು ದಿವಸ ಏನು ಮಾಡ್ಬೇಕಪ್ಪ ಯುಗಾದಿ ಹಬ್ಬದ ದಿವಸ ಅಂದ್ರೆ ಪಂಚಕಾರ್ಯಗಳನ್ನು ಮಾಡಿರಿ. ಏನು ಪಂಚಕಾರ್ಯಗಳು? ಒಂದಿದ್ದು ತೈಲಾಭ್ಯಂಜನ, ಎಣ್ಣೆ ಹಚ್ಕೊಂಡು ಮುಖ್ಯ ಸ್ನಾನ ಮಾಡಿರಿ. ಅಭ್ಯಂಜನ ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ನಮ್ಮ ಗಡಿ ಎಲ್ಲ ನಾವು ಈ ಮೆಕ್ಯಾನಿಕಲ್ ಲೈಫ್ ನಡೆದ್ಬಿಟ್ರೆ ನಮ್ದೀಗ, ಮೊಬೈಲ್ ಲೈಫ್ ನಡೆದ್ಬಿಟ್ರೆ ನಮ್ದೀಗ ಸ್ನಾನಕ್ಕೆ ಮತ್ತು ಕೂಡ ಯಾರು ತುಂಬಿ ಹಾಕೊಂಡು ನಾನು ಎದ್ದು ಬಂದನ. ಅದಕ್ಕೆ ಏನಾಗಿದೆ, ಆರೋಗ್ಯ ರಕ್ಷಣೆಗಾಗಿ ನಾವು ಪ್ರತಿನಿತ್ಯ ಎಣ್ಣೆ ಹಚ್ಕೋಬೇಕಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಹಬ್ಬದ ದಿವಸ ಹಚ್ಕೋಬೇಕು. ಅಟ್ಲೀಸ್ಟ್ ಹಬ್ಬ ಹುಣ್ಣಿ ದಿವಸ ಹಚ್ಕೊಂಡಷ್ಟು ಮೈ ಏನಿರ್ತದೆ ತಂಪಿರ್ತದೆ. ಎಣ್ಣೆ ಕೊಬ್ಬರಿ ಎಣ್ಣೆ ಯಾಕೆ ಹೇಳಿದಾರಪ್ಪ? ಈಗಿನ ಕೆಲವು ಮಂದಿ ಡಾಕ್ಟರ್ ಸಹಿತ ಎಣ್ಣೆ ಹಾಕೋಬಾರ್ದು ಕಿವ್ಯಾಗ ಅಂತ ಹೇಳ್ತಾರೆ. ಹಿಂದೆಲ್ಲ ನಾವು ಸಣ್ಣದ ನಮ್ಮವ್ವ ಎಲ್ಲ ಎಣ್ಣೆ ಹಾಕ್ತಿದ್ಲು, ಈಗಿನ ವಾತಾವರಣ ಗೊತ್ತಿಲ್ಲ. ಅದು ಏನೇ ಇದ್ದರೂ ತೈಲಾಭ್ಯಂಜನ, ಆಮೇಲೆ ದೇವತಾ ಸ್ತುತಿ.
ಬೆಳಗ್ಗೆ ಸೂರ್ಯೋದಯಕ್ಕಿಂತ ಪೂರ್ವದಲ್ಲೇ ಏಳಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಇರ್ತದೆ, ಉಷಕ್ಕಾಲ ಅಂತ ಇರ್ತದೆ. ಹಾಗೆ ನಾವು ಹೇಳ್ಬೇಕು. ಎದ್ದು ನಮ್ಮ ನಿತ್ಯ ಕರ್ಮಾದಿಗಳನ್ನ ಸ್ನಾನ, ಸಂಧ್ಯಾ, ಪೂಜಾ ಕಾರ್ಯಕ್ರಮ ಏನದ ಎಲ್ಲ ನಾವು ಆಚರಣೆ ಮಾಡಬೇಕು. ಆಮೇಲೆ ಧರ್ಮಧ್ವಜಾರೋಹಣ ಮಾಡಬೇಕು. ಆಮೇಲೆ ವಿಶೇಷ ಏನಪ್ಪ ಅಂತಂದರೆ ನಿಂಬು ಕುಸುಮ ಭಕ್ಷಣಂ. ಅದೇ ಅಂದ್ರೇನು, ನಿಂಬ ಅಂತಂದ್ರೆ ಬೇವಿನ ಬೇರು ಮತ್ತು ಬೆಲ್ಲ ಎರಡು ಕೂಡಿಸಿ ಅದನ್ನು ತಿನ್ನಬೇಕು. ತಿನ್ನಕ್ಕೂ ಕೂಡ ಒಂದು ಶ್ಲೋಕ ಹೇಳಿದ್ದಾರೆ. ಆ ತಿನ್ನು ಮುಂದೆ ಏನು ಶ್ಲೋಕ ಅನ್ನಬೇಕು ಅನ್ನೋದು ಇದು ಮುಂದೆ ಬರ್ತದೆ. ಮತ್ತು ಐದನೇ ಕೆಲಸ ಅಂದ್ರೆ ಪಂಚಾಂಗ ಶ್ರವಣ ಮಾಡಿರಿ. ಯುಗಾದಿ ಪಾಡ್ಯ ದಿವಸ 5 ಕೆಲಸವನ್ನು ನಾವು ಮಾಡಬೇಕು. ಒಂದನೇದ್ದು ತೈಲಾಭ್ಯಂಜನ, ಎರಡನೇದು ದೇವತಾ ಸ್ತುತಿ, ದೇವತಾ ಪೂಜೆ, ಮೂರನೇದು ಧರ್ಮಧ್ವಜಾರೋಹಣ, ನಾಲ್ಕನೇದು ನಿಂಬ ಕುಸುಮ ಭಕ್ಷಣ, ಐದನೇದು ಪಂಚಾಂಗ ಶ್ರವಣ. ಈ ಎಲ್ಲ ಹಬ್ಬಗಳೊಳಗೆ ಮಂಗಳ ಸ್ನಾನ, ನೂತನ ವಸ್ತ್ರಧಾರಣ ಸಾಮಾನ್ಯವಾಗಿ ಇದ್ದೇ. ಎಲ್ಲ ಹಬ್ಬಕ್ಕೂ ಹೊಸ ಬಟ್ಟೆ ಹಾಕೊಳ್ರಿ ಅಂತ ಹೇಳ್ತಾರೆ. ಆದರೆ ಈ ಹಬ್ಬಕ್ಕೆ ಎರಡು ವಿಶೇಷ ಅಂದ್ರೆ ನಿಂಬ ಭಕ್ಷಣ ಮತ್ತು ಪಂಚಾಂಗ ಶ್ರವಣ. ಪಂಚಾಂಗ ಶ್ರವಣಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದ್ದಾರೆ. ಪಂಚಾಂಗ ಶ್ರವಣ ಮಾಡಿದರೆ ಏನು ಸಿಗ್ತದೆ ಅನ್ನೋದನ್ನು ಮುಂದೆ ಹೇಳ್ತೇನೆ ನಿಮಗೆ. ಒಂದು ಶ್ಲೋಕ ಅದ ಅದಕ್ಕೆ. ಆ ಶ್ಲೋಕ ಹೇಳಿ ನಿಮಗೆ ಹೇಳ್ತೇನೆ. ಮನೆಯೊಳಗೆ ಮೈಯೆಲ್ಲ ಅಲಂಕಾರ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಹೋಳಿಗೆ ಊಟ ಮಾಡಿ ಅಂತಲೂ ಹೇಳ್ತಾರೆ. ಮತ್ತು ಅವತ್ತು ಈಗ 108 ಸ್ವೀಟ್ ಬಂದಾವ್ರಿ. ಹಿಂದೆ ನಮ್ಮ ತಾಯಿ ಮಾಡುವಾಗ ಏನಿದ್ದಪ್ಪ ಮನ್ಯಾಗ ಹಬ್ಬ ಅಂದ್ರೆ ಹೋಳ್ಗೆ ಇಲ್ಲ ಕಡುಬು, ಅವೆರಡು ಬಿಟ್ಟರೆ ಬೇರೆ ಏನು ಮಾಡಿ ಹೂರಣ ಹಾಕೋದ. ಈಗ 108 ಥರ ಥರ ಬೇರೆ ಬೇರೆ ಸ್ವೀಟ್ಸ್ ಬಂದಾವು. ಆಗ ಏನಂದ್ರೆ ಅವು ಯಾಕೆ ಹೇಳ್ತಾರೆ ಅಂದ್ರೆ ಅವು ಮನ್ಯಾಗ ಸಿಗುವಂಥ ವಸ್ತು ಅದು. ಕಡ್ಲೆಬೇಳೆ ಬೆಳಿತಿದ್ರು, ತೊಗರಿಬೇಳೆ ಬೆಳಿತಿದ್ರು. ಆಗಿನ ಕಾಲಕ್ಕೆ ಇವೆಲ್ಲ ಎಲ್ಲರ ಮನೆಯಲ್ಲಿಯೂ ಇರ್ತಿದ್ವು ಅನ್ನಿಕ್ಕೆ ಮತ್ತು ಸರಳ ಅದು. ಅದು ಭಾಳ ಸರಳ, ಕಡು ಬಡವರಿಗೂ ಕೂಡ ಸಾಧ್ಯ ಆಗುವಂಥದ್ದು, ಮನ್ಯಾಗ ಮಾಡುವಂಥದ್ದು ಇತ್ತು. ಅದಕ್ಕೆ ಅದು ಮಾಡಿದಾಗ ಮನಸ್ಸಿಗೆ ಸಂತೋಷ ಆಗ್ತದೆ ಮತ್ತು ಎಲ್ಲರೂ ಒತ್ತಟ್ಟಿಗೆ ಸೇರ್ತೇವೆ. ಪಂಚಾಂಗ ಶ್ರವಣ ಮತ್ತು ವರ್ಷ ಫಲ ಕೇಳೋ ಸಾಮಾನ್ಯವಾಗಿ ಹಳ್ಳಿಯೊಳಗಂತೂ ಒಂದು ಹನುಮಂತರ ಗುಡಿಯಾಗಲಿ ಯಾವುದೋ ಗುಡಿಯೊಳಗಾಗಲಿ ಕೂತು ಎಲ್ಲ ಜನರು ಬರ್ತಾರೆ. ಜಾತಿ ಮತ ಪಂಥ ಭೇದ ಇರಲಾರ್ದೇ ಎಲ್ಲರೂ ಬಂದು ಕೂತು ಕೇಳುವಂಥದ್ದು. ನಾವು ಸಣ್ಣವರದ ನಮ್ಮ ತಂದೆ ಹೇಳೋದನ್ನು ಕೇಳಿ ನಮಗದು ಏನದ ಅದು ಸಂಸ್ಕಾರ ಮನೆದು ಅದು ಬಂದದೆ. ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ನಿಮಗೆ. ನಮ್ಮ ಸೂಡಿ ನಮ್ಮದು ಊರು, ಅದ್ರ ಹತ್ತಿರ 6 ಮೈಲಿಗೆ ಹೊಸಳ್ಳಿ ಅಂತ ಒಂದು ಹಳ್ಳಿ ಬರ್ತದೆ. ಹೊಸಳ್ಳಿಯೊಳಗೆ ಬಸವಣ್ಣ ದೇವ್ರ ಗುಡಿ ಅದು. ಆ ಬಸವಣ್ಣ ದೇವ್ರ ಗುಡಿ ಯುಗಾದಿ ಪಾಡ್ಯ ದಿವಸ ನಮ್ಮ ತಂದೆಯವರು ಭಾಳ ಅವರು ಗೌರವ, ಪ್ರೀತಿ, ಗೌರವ ಇರ್ತಿದ್ದು. ನಮ್ಮ ತಂದೆಯವರು ಯುಗಾದಿ ಪಾಡ್ಯ ದಿವಸ ಸೂಡಿಯಿಂದ ಹೊಸಳ್ಳಿಗೆ 6 ಮೈಲು ಸೈಕಲ್ ಹೊಡ್ಕೊಂಡು ಹೋಗಿ ಆ ಬಸವಣ್ಣ ಗುಡಿ ಕೂತು ಯುಗಾದಿ ಪಾಡ್ಯದ ಪಂಚಾಂಗ ಪಠಣವನ್ನು ಮಾಡ್ತಾಯಿದ್ರು. ನೀವು ಆಶ್ಚರ್ಯ ಆಗ್ತದೆ ಹೇಳಿದರೆ, ಎಷ್ಟು ಕೊಡ್ತಿದ್ರಪ್ಪ ಅವ್ರು ದುಡ್ಡು ಆಗ ಅಂತಂದ್ರೆ ಬಿಲ್ಲಿ ಹಾಕ್ತಿದ್ರು. ಒಂದೊಂದು ಬಿಲ್ಲಿ ತಾಮ್ರದ ದುಡ್ಡು ಅಂತ ಹೇಳ್ತಾರೆ, ಒಂದೊಂದು ಬಿಲ್ಲಿ ಹಾಕ್ತಾಯಿದ್ರು. ಸೇರಿದ್ರೆ 4 ಅಣೆ ಆಗ್ತಿತ್ತು ಅದು.
ನಾಲ್ಕಣೆ ಆಗಿನ ಕಾಲಕ್ಕೆ ಹೇಳ್ತಾ ಇರೋದು, ನಮ್ಗೆ ಹೇಳ್ತಾ ಇರೋದು ಮತ್ತು 50ರಿಂದ 60 ನಡುವಿನ ನಾ ಹೇಳ್ತಾ ಇರೋದು ನಿಮಗೆ, 1950 60 ನಡುವಿಂದು. ಅವ್ರು ಸೈಕಲ್ ಹೊಡ್ಕೊಂಡು ಹೋಗ್ತಾಯಿದ್ರು. ಸೈಕಲ್ ಹೊಡ್ಕೊಂಡು ಹೊಸಳ್ಳಿ ಹೋಗಿ ಅಲ್ಲೇ ಪಂಚಾಂಗ ಪಠಣ ಮಾಡಿ ಬಂದು ನಮ್ಮ ಊರಾಗ ಸೂಡಿ ಒಳಗೆ ಹನುಮಂತರೊಳಗೆ ಪಠಣ ಆಗ್ಬೇಕು. ಆಗ ದೊಡ್ಡ ಜನ ಜಾಸ್ತಿ ಸೇರ್ತಿದ್ರು. ಅವ್ರು ಎಷ್ಟು ಹಾಕ್ತಿದ್ರು ಅಂದರೆ ಎಲ್ಲರೂ ಸೇರಿದರೆ 1.25 ರೂಪಾಯಿ ಅಂತ ಹೇಳ್ತಿದ್ರು. ಸವಾ ಅಂದರೆ ಈಗ ಗೊತ್ತಾಗೋದು, ಮುಂದಿನ ಹುಡುಗರಿಗೆ ಗೊತ್ತಾಗೋದಿಲ್ಲ. 1 ರೂಪಾಯಿ ನಾಲ್ಕಣೆ. ಇದೂ ಭಾಳ ಇದು ಭಾಳ ಆಗಿನ ಕಾಲಕ್ಕೆ ಈ ರೀತಿಯ ವಾತಾವರಣ ಇತ್ತು. ಅಂದ್ರೆ ಅವ್ರು ಯಾಕೆ ಮಾಡ್ತಿದ್ರಪ್ಪ? ಆ ನಾಲ್ಕಣೆ ನಂಗೆ ಕೊಡೋರು ಯಾರಪ್ಪ? ಶ್ರಮ ಆತು. ನಾವೀಗ ಎದಕ್ಕೆ ಹೋಗ್ಬೇಕಾದ್ರೆ ಸ್ಕೂಟಿ ತೊಗೊಂಡು ಹೋಗ್ತೀವಿ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ. ಸೈಕಲ್ ಹೊಡ್ಕೊಂಡು 6 ಮೈಲ್ ಹೋಗಿ ನಾಲ್ಕಣೆ ಸಲುವಾಗಿ ಅಲ್ಲಿ ಪಂಚಾಂಗ ಪಠಣ ಮಾಡಿ ಬಂದು ಇಲ್ಲಿ ಮಾಡ್ತಾಯಿದ್ರು. ಹೆಂಗಿದ್ದರು ಹಿಂದಿನವರು ಅನ್ನೋದನ್ನು ಸಮಾಜಕ್ಕೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನಾವು ಯುಗಾದಿ ಪಾಡ್ಯದ ಒಟ್ಟು ಪಂಚಾಂಗ ಫಲ ಕೇಳಬೇಕು ಅವತ್ತಿನ ದಿವಸ. ಆಮೇಲೆ ವರ್ಷ ಫಲ, ಈ ವರ್ಷ ಹೆಂಗದರಿ ಕೇಳ್ತಾರೆ, ಮಳೆ ಹೆಂಗದರಿ ಅಂತ ಕೇಳ್ತಾರೆ. ಈಗಂತೂ ಮಳೆ ಸಮಸ್ಯೆ ಭಾಳ ಬಂದ್ಬಿಟ್ಟದ. ಈಗ ಬೆಂಗಳೂರಿಗೆ ಇದ್ದವರೆಲ್ಲ ವಾಪಸ್ ಬರ್ಲಿಕ್ಕೆ ಹತ್ಬಿಟ್ಟಾರೆ. ಯಾಕಂದ್ರೆ ನೀರಿನ ಸಮಸ್ಯೆ ಭಾಳಷ್ಟು ಆಗಿಬಿಟ್ಟದ. ಎಲ್ಲ ಕಡೆ ನೀರಿನ ಸಮಸ್ಯೆ ಇದೆ. ಇದಕ್ಕೆಲ್ಲ ಅನೇಕ ಕಾರಣಗಳವ. ನಿಸರ್ಗ ಕಟ್ ಮಾಡ್ಲಿಕ್ಕೆ ನಾವೆಲ್ಲ ಈಗ, ಆಮೇಲೆ ಬೋರ್ ಹಾಕ್ಲಿಕ್ಕೆ ಎಷ್ಟು ಅಂತ ನೀರು ಕೊಡೋಕೆ ಭೂತಾಯಿ ನಮ್ಗೆ. ಬೋರ್ ಹಾಕ್ತೀವಿ, ನಿಸರ್ಗ ಕಟ್ ಮಾಡ್ತೀವಿ, ಮಳೆ ಹೆಂಗೆ ಬರ್ಬೇಕು? ಇವತ್ತು ಒಂದು ಆಶ್ಚರ್ಯ ಏನಂತಂದ್ರೆ 4:30 5 ಸುಮಾರಿಗೆ ಧಾರವಾಡ ಸ್ವಲ್ಪ ಮಳೆ ಆತ್ರಿ. ಒಂದು ಮಳೆ ಆಗಲಿಲ್ಲ, ಒಂದು 10 ನಿಮಿಷ ಆಯ್ತು. ಬಟ್ ರೋಡು ಸ್ವಲ್ಪ ಹಸಿ ಆಯ್ತು, ಖುಷಿ ಆಯ್ತು ನನಗೆ. ಯುಗಾದಿ ಪಾಡ್ಯ ಬಂದು ಬರ್ತಾ ಇದೆ, ಅಟ್ಲೀಸ್ಟ್ ಇಷ್ಟು ಆತಲ್ಲಪ್ಪ ಅಂತ ತಿಳ್ಕೊಂಡು. ಬಟ್ ಮಳೆಕಾಲವು ಕೂಡ ಬರ್ತದೆ. ನಮ್ಮ ಧರ್ಮಾಚರಣೆ ಮಾಡಿಕೊಂಡು ಸರಿಯಾಗಿದ್ದರೆ ಫಲ ದೇವಿ ಭೂದೇವಿ ನಮಗೆ ಕೊಟ್ಟೆ ಕೊಡ್ತಾ ಅನ್ನಲಿಕ್ಕೆ ನಂದು ಒಂದು ವಿಶ್ವಾಸ. ಮತ್ತು ಇದರೊಳಗೆ ಇನ್ನೊಂದು ಏನದಂದ್ರೆ ಈ ಯುಗಾದಿ ಆಚರಣೆಯೊಳಗೆ ವೈಜ್ಞಾನಿಕ ದೃಷ್ಟಿಯೂ ಕೂಡ ಇದೆ. ಏನಪ್ಪ ವೈಜ್ಞಾನಿಕ ಅಂತಂದ್ರೆ, ಇದಕ್ಕೆ ಖಗೋಳಬದ್ಧವಾದ ಖಗೋಳ ಒಂದು ನಿರ್ದಿಷ್ಟ ಘಟನೆಗೆ ಒಂದು ಸಂವಾದಾಗಿ ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಇದು ಇರ್ತದೆ. ಹೆಂಗಪ್ಪ ಅಂತಂದ್ರೆ, ಚಂದ್ರನ ಚಲನವಲನ ಅನುಸರಿಸಿ ಅಮಾವಾಸ್ಯೆ ಹುಣ್ಣಿಮೆ ಆಗ್ತಾವೆ. ಅಮ ಅಂದರೆ ಕೂಡುದು. ಅಮಾವಾಸ್ಯೆ ಶಬ್ದ ಹೆಂಗೆ ಬಂತಂದ್ರೆ ಕೂಡುವುದು. ಏನು ಕೂಡ್ತಾವೋ ಅಮಾವಾಸ್ಯೆ ಅಂತಂದ್ರೆ ಸೂರ್ಯ ಚಂದ್ರ ಕೂಡ್ತಾರೆ, ಅದಕ್ಕೆ ಅಮಾವಾಸ್ಯೆ ಶಬ್ದ ಬಂದದ್ದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಆಧಾರದ ಮೇಲೆ ಮಾಸಗಣನೆ ಮಾಡೋ ಪದ್ಧತಿಗೆ ಚಾಂದ್ರಮಾನ ಅಂತ ಶಬ್ದ ನಾನು ಹೇಳಿದ್ ನಿಮಗೆ. ತಿಂಗಳು ಅಂತ ನಾವು ಹೇಳಿದ್ವಿ, ತಿಂಗಳ ಬೆಳಕು ಅಂತ ಹೇಳ್ತೀವಿ. ತಿಂಗಳ ಬೆಳಕು ಅಂದ್ರೆ ಏನು? ಹುಣ್ಣಿಮೆ ಅಂತ ಹೇಳಿದಂಗೆ. ತಿಂಗಳ ಬೆಳಕಂದ್ರೆ ಹುಣ್ಣಿಮೆ, ಅಮಾವಾಸ್ಯೆ ಅಂದ್ರೆ ಅಮಾವಾಸ್ಯೆ. ಹುಣ್ಣಿಮೆ ದಿವಸ ಇನ್ನೊಂದು ವಿಶೇಷ ಏನಂದ್ರೆ ಜ್ಯೋತಿಷ್ ಶಾಸ್ತ್ರ ಪ್ರಕಾರ ಯಾವ ಹುಣ್ಣಿಮೆ ದಿವಸ ಯಾವ ಮಾಸ ಇರ್ತದೋ ಆ ಮಾಸದ ಹೆಸರೇ ನಕ್ಷತ್ರ ಅವತ್ತಿನ ದಿವಸ ಇರ್ತದೆ ರೀ. ನೀವು ನೋಡ್ಬೋದು, ಪಂಚಾಂಗವನ್ನು ಅಬ್ಸರ್ವ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಚೈತ್ರ ಮಾಸದೊಳಗೆ ಚೈತ್ರ ಹುಣ್ಣಿಮೆ ಅಂದರೆ ದವನದ ಹುಣ್ಣಿಮೆಗೆ ಚಿತ್ರಾ ನಕ್ಷತ್ರನೇ ಇರ್ತದೆ ಅವತ್ತಿನ ದಿವಸ.
ಹಿಂಗೆ ಎಲ್ಲ ಹುಣ್ಣಿಮೆಯೂ ಕೂಡ ಅದೇ ಪ್ರಕಾರ ಇರ್ತದೆ. ವೈಶಾಖ ಮಾಸ ತೊಗೊಂಡ್ರಿ ವಿಶಾಖ ನಕ್ಷತ್ರ ಇರ್ತದೆ, ಜ್ಯೇಷ್ಠ ಮಾಸ ತೊಗೊಂಡ್ರಿ ಜ್ಯೇಷ್ಠ ನಕ್ಷತ್ರ ಇರ್ತದೆ, ಹಿಂಗೆ ಅಶ್ವಿನಿ ತೊಗೊಂಡ್ರಿ ಅಶ್ವಿನಿ ನಕ್ಷತ್ರನೇ ಇರ್ತದೆ. ಹಿಂಗೆ 12 ಹುಣ್ಣಿಮೆಗೆ ಆಯಾ ಮಾಸದ ಹೆಸರಿನ ನಕ್ಷತ್ರಗಳೇ ಅವತ್ತಿನ ದಿವಸ ಬರ್ತಾವು. ಭಾಳ ಎಲ್ಲ ಸ್ಪರ್ಶರೇ ಇರ್ತದೆ. ಸೊ ಹಿಂದೆ ಮುಂದೆ ಆಗಿದ್ದ ಸಹಿತ ಆ ನಕ್ಷತ್ರ ಸ್ಪರ್ಶರಾಗ್ತಿರ್ತದೆ. ಅದಕ್ಕೆ ಹುಣ್ಣಿಮೆ ದಿವಸ ಯಾವ ನಕ್ಷತ್ರ ಆ ಹೆಸರಿಂದ ಇರ್ತದನೋ ಆ ತಿಂಗಳಿಗೆ ಆ ಹೆಸರನ್ನು ನಾವಲ್ಲಿ ಕರೆದೀವಿ. ಅದಕ್ಕೆ ಚೈತ್ರ ನಕ್ಷತ್ರಕ್ಕೆ ಚೈತ್ರ ಮಾಸ, ಈ ರೀತಿ ಘಟನೆ ನಡೀತಾ ಇರ್ತದೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಪಿತಾಮಹರಾಗಿದ್ದಂಥ ವರಾಹಮಿಹಿರಾಚಾರ್ಯರು ಭಾಳ ಮಂದಿ ಕೇಳಿರ್ಬೋದು ನೀವು. ವರಾಹಮಿಹಿರಾಚಾರ್ಯರು ಯಾವಾಗಿದ್ದರಪ್ಪ ಅಂದ್ರೆ ಕ್ರಿಸ್ತ ಶಕ 5ನೇ ಶತಮಾನದಲ್ಲಿ ಇದ್ದರು ಅಲ್ಲಿಗೆ ಆಧಾರ ಇದೆ. ಕ್ರಿಸ್ತ ಶಕ 5ನೇ ಶತಮಾನದೊಳಗೆ ಪ್ರಸಿದ್ಧ ಖಗೋಳ ವಿಜ್ಞಾನಿ ವರಾಹಮಿಹಿರಾಚಾರ್ಯರು ವಸಂತ ವಿಷುವತ್ ಅಶ್ವಿನಿಯಲ್ಲಿ ಸಂಭವಿಸುವುದನ್ನು ಪರಿಗಣಿಸಿ ಚೈತ್ರ ಶುದ್ಧ ಪಾಡ್ಯ ಹೊಸ ವರ್ಷ ಅಂತ ಅವರು ನಿರ್ಧಾರ ಮಾಡಿದ್ದಾರೆ.